Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 8ನೇ ಅಧ್ಯಾಯ 31ರಿಂದ 39ರವರೆಗೆ ನಾವು ಓದಿಕೊಳ್ಳೋಣ. ದೇವರು ನಮ್ಮ ಕಡೆ ಇದ್ದರೆ ನಮ್ಮನ್ನ ಎದುರಿಸುವವರು ಯಾರು? ಸ್ವಂತ ಮಗನನ್ನ ಉಳಿಸಿಕೊಳ್ಳದೆ ಆತನನ್ನ ನಮ್ಮೆಲ್ಲರಿಗೋಸ್ಕರ ಒಪ್ಪಿಸಿಕೊಟ್ಟನಲ್ಲ. ಮಗನನ್ನ ಕೊಟ್ಟ ಮೇಲೆ ಸಮಸ್ತವನ್ನ ನಮಗೆ ದಯಾಪಾಲಿಸದೇ ಇರುವನೇ? ಪ್ರಿಯರಾದ ದೈವಜನರೇ, ದೇವರು ನಮ್ಮೊಂದಿಗಿರುವಾಗ ನಮ್ಮನ್ನ ಎದುರಿಸಲಿಕ್ಕೆ ಯಾರಿಂದ ಆದೀತು? ದೇವರು ನಮ್ಮ ಸಂಗಡ ಇರುವಾಗ ನಮ್ಮನ್ನ ಸೋಲಿಸಲಿಕ್ಕೆ ಯಾರಿಂದ ಸಾಧ್ಯ? ತಂದೆಯಾದ ದೇವರು ಸ್ವಂತ ಮಗನನ್ನ ಉಳಿಸಿಕೊಳ್ಳದೆ ನಮಗೋಸ್ಕರವಾಗಿ ನಮ್ಮ ಪಾಪವನ್ನ ಬಿಡುಗಡೆ ಮಾಡಲಿಕ್ಕೆ ಆತನನ್ನ ಒಪ್ಪಿಸಿಕೊಟ್ಟ ರೀತಿಯಲ್ಲಿ ಸಮಸ್ತವನ್ನ ನಮಗೆ ದಯಪಾಲಿಸದೇ ಇರ್ತಾನ? ಆತನ ಹೆಸರಿನ ಮೇರೆಗೆ ನಾವು ಏನನ್ನ ಬೇಡುವವರಾಗುತ್ತೇವೋ ತಂದೆಯಾದ ದೇವರು ಎಲ್ಲವನ್ನ ನಮಗೆ ದಯಪಾಲಿಸುವವನಾಗಿದ್ದಾನೆ. ಪ್ರಿಯರೇ, ಮುಂದೆ 35ನೇ ವಚನದಲ್ಲಿ ನಾವು ನೋಡುವಾಗ, ಕ್ರಿಸ್ತನ ಪ್ರೀತಿಯಿಂದ ನಮ್ಮನ್ನ ಅಗಲಿಸುವವರು ಯಾರು? ಕಷ್ಟವೋ, ಸಂಕಟವೋ, ಹಿಂಸೆಯೋ, ಅನ್ನವಿಲ್ಲದಿರುವುದೋ, ವಸ್ತ್ರವಿಲ್ಲದಿರುವುದೋ, ಗಂಡಾಂತರವೋ, ಖಡ್ಗವೋ? ಪ್ರಿಯರಾದ ದೇವಜನರೇ, ಇವತ್ತು ಎಲ್ಲ ಪರಿಸ್ಥಿತಿಗಳ ಮಧ್ಯದಲ್ಲಿ ನಾವು ಹಾದು ಹೋಗುವಾಗ ಈ ಎಲ್ಲ ಸಂಗತಿಗಳು ನಮ್ಮನ್ನ ಕ್ರಿಸ್ತನ ಪ್ರೀತಿಯಿಂದ ಅಗಲಿಸಲಿಕ್ಕೆ ಸಾಧ್ಯವಿಲ್ಲ. ಹಾಗೆ ಈ ಲೋಕದ ದುರಾತ್ಮವಾಗಲಿ, ದೇವದೂತರಾಗಲಿ, ಈ ಲೋಕದ ಸಂಗತಿಗಳಾಗಲಿ, ನಮ್ಮನ್ನ ಹೆಚ್ಚಿಸುವಂತಹ ವಿಚಾರಗಳಾಗಲಿ ಯಾವುದು ಕೂಡ ಕರ್ತನ ಪ್ರೀತಿಯಿಂದ ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ ಪ್ರಿಯರೇ. ಹಾಗೆ 37ರಲ್ಲಿ ನಾವು ನೋಡುವಾಗ, ನಮ್ಮನ್ನ ಪ್ರೀತಿಸಿದ ಆತನ ಮೂಲಕವಾಗಿ ನಾವು ಈ ಎಲ್ಲ ವಿಷಯಗಳಲ್ಲಿ ಪೂರ್ಣ ಜಯಶಾಲಿಗಳಾಗುತ್ತೇವೆ. ಕರ್ತನು ನಮ್ಮನ್ನ ಪ್ರೀತಿಸಿದ ಮೂಲಕವಾಗಿ ನಾವು ಈ ಹೋರಾಡುವಂಥ ಎಲ್ಲ ವಿಚಾರಗಳಲ್ಲಿ ನಾವು ಪೂರ್ಣ ಜಯಶಾಲಿಗಳಾಗಿದ್ದೇವೆ.
பதவியின் பெருமைகளும் எங்களுக்கு வேண்டாம்ப்பா.
ನಂಬಿಕೆ ಮಾತ್ರ ಕಳಕೊಳ್ಳಬೇಡಿರಿ.
கால் சுவடு மாத்திரம் போதும்.
ನೀವು ಹೋರಾಡುವಂಥ ಪ್ರತಿಯೊಂದು ಸಂಗತಿಗಳನ್ನ ಹಿಡಿದಿಟ್ಟು ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಿರಿ. ಕರ್ತನ ಪ್ರೀತಿಯಿಂದ ನಿಮ್ಮನ್ನ ಅಗಲಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕರ್ತನ ಕೃಪೆಯಿಂದ ನಿಮ್ಮನ್ನ ಬೇರ್ಪಡಿಸಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಪ್ರಿಯರೇ. ದೇವರು ಈ ವಾಕ್ಯದ ಮೂಲಕವಾಗಿ ನಿಮ್ಮನ್ನ ಆಶೀರ್ವಾದ ಮಾಡಲಿ. ಕರ್ತನು ನಿಮ್ಮೊಂದಿಗಿರಲಿ. ಆಮೇನ್.